ನೀವು ಪ್ರೊಟೆಕ್ಷನ್ ಕೊಡಕ್ಕಾಗಲ್ವ ನಿಮಗೆ ಅವರಿಗೆ? ಆಯ್ತು, ಪ್ರೊಟೆಕ್ಷನ್ ಕೊಡೋದ್ ಬಿಡಿ, ಯಾರು ಈ ರೀತಿ ಕೃತ್ಯನ ಮಾಡಿದರೆ ಅವ್ರನ್ನ ಅವ್ರನ್ನ ಬಂಧಿಸಿ ದಂಡಿಸಿದ್ರೆ ಈ ರೀತಿ ಕೃತ್ಯಗಳು ನಿಂತೋಗ್ತವೆ. ಈಗ ಉತ್ತರ ಪ್ರದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ಮುಸಲ್ಮಾನರಿದ್ದಾರೆ. ಒಬ್ಬ ಯೋಗಿ ಆದಿತ್ಯನಾಥ್ ಇವತ್ತು ಮುಸಲ್ಮಾನರು, ಪುಂಡ ಮುಸಲ್ಮಾನರನ್ನ ಬಾಯಿ ಮುಚ್ಚಿದ್ದಾರೆ.
ಏಯ್, ಯಾರು ಹೇಳಿದ್ರು?
Who told you? Who told you? ಯಾರು ಹೇಳಿದ್ರು ನಿಮಗೆ?
ನೀನು ಅವನು ಹೇಳ್ತಾನೆ.
ಗುಜರಾತಲ್ಲಿ ಟೂ ತೌಸಂಡ್ ಟೂ ಏನು ವೈಲೆನ್ಸ್ ಆಯ್ತು, ಅದಾದ ನಂತರ ಗುಜರಾತಿಗಳು ವಾಪಸ್ಸು ಅವ್ರಿಗೆ ಪಾಠ ಕಲಿಸಿದ ನಂತರ ಇವತ್ತವರೆಗೂ ಒಂದೇ ಒಂದು ಘಟನೆ ಸಂಭವಿಸಿಲ್ಲ. ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಬಂದಾದ ನಂತರ ಇವತ್ತೆಲ್ಲ ಬಾಲ ಒಳಗಡೆ ಇಟ್ಕೊಂಡಿದ್ದಾರೆ. ಈ ರೀತಿ ಕರ್ನಾಟಕದಲ್ಲಿ ಯಾವಾಗ ಮಾಡೋದು? ಈ ಮುಸಲ್ಮಾನರಿಗೆ ಹೆದರ್ಬಿಟ್ಟು ಎಲ್ಲರೂ ಹಿಂದೂಗಳು ಅವ್ರವ್ರ ಮನೆನ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಿಂದೂಗಳು ಎಲ್ಲಿಗೆ ಹೋಗ್ಬೇಕು ಲಾಸ್ಟಿಗೆ? ಯಾವ್ದು ರಾಷ್ಟ್ರ ಇದೆ? ಮುಸಲ್ಮಾನರಿಗೆ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರ ಇದೆ, ನಮಗೆ ಯಾವ ರಾಷ್ಟ್ರ ಇದೆ? ಯಾಕೆ ನಮ್ಮ ನಾವು ಇವರು ಮುಸಲ್ಮಾನರ ಭಯಕ್ಕೆ ಹೆದರ್ಬಿಟ್ಟು ಒಬ್ಬ ಹಿಂದೂ ಯಾಕೆ ಮನೇನ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಯಾಕೆ ಊರನ್ನ ಬಿಡಬೇಕು? ಯಾಕೆ ಬಿಡಬೇಕು ಅಂತ ಹೇಳಿದ್ರೆ ಮುಸಲ್ಮಾನರಿಗೆ ಫ್ರೀ ಪರ್ಮಿಟ್ ಕೊಟ್ಟಿರುವಂತಹ ವ್ಯಕ್ತಿ, ತಾಲಿಬಾನಿ ಸರ್ಕಾರ ನಡೆಸ್ತಿರುವಂತಹ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ.
ಈ ಜನಗಳನ್ನ ಹೆದರ್ಸಕ್ಕೆ ಅವ್ನ್ ಆಗಾಗ್ಗೆ ಆ ಟ್ರಿಕ್ಸ್ ಮಾಡ್ತಾನೆ ಇರ್ತಾನೆ.
ಸರ್, ಈಗ ಪರಮೇಶ್ವರ್ ಹೇಳ್ತಾರೆ, ಇನ್ನು ಕರ್ನಾಟಕದಲ್ಲಿ ಬುಲ್ಡೋಸರ್ ಕಾನೂನು ತರೋ ತರದ ಅಗತ್ಯಗಳಿಲ್ಲ, ಯು ಪಿ ತರದಲ್ಲಿ ಏನು ಅಂತ ಪರಿಸ್ಥಿತಿ ಏನು ಬಂದಿಲ್ಲ ನಮಗೆ ಅಂತಾರೆ.
ಅದಕ್ಕೂ ದಮ್ ಬೇಕು, ಅದಕ್ಕೆ ಅದಕ್ಕೆ ಅದು ಪರಮೇಶ್ವರ್ ಅವ್ರ ಹತ್ರ ಇರ್ಬೇಕಲ್ಲ. ಅದು ಯೋಗಿ ಆಗೋದಕ್ಕೂ ಕೂಡ ಆ ದಾಡಸಿತನ ಬೇಕು, ಆ ಛಾತಿ ಬೇಕು, ಆ ಎದೆಗಾರಿಕೆ ಬೇಕು. ಆ ಎದೆಗಾರಿಕೆ ಕಾಂಗ್ರೆಸ್ನವ್ರ ಹತ್ರ ಇರ್ಬೇಕಲ್ಲ.
ಇಲ್ಲ, ಚಾನ್ಸೇ ಇಲ್ಲ.
ಆ ಸಿದ್ದರಾಮಯ್ಯನವರಿಗೆಲ್ಲ ಇನ್ನ ಪರಮೇಶ್ವರ್ ಅವರಿಗೆ ಕೇಳಿ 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 ಅವರಿಂದ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಒಬ್ಬ ಯೋಗಿ ಆಗ್ಬೇಕು ಅಂದ್ರೂ ಕೂಡ ಬಹಳ ಕಷ್ಟ ಇದೆ. ಉತ್ತರ ಪ್ರದೇಶದಂತ ದಟ್ಟ ದಾರಿದ್ರ್ಯ ಇದ್ದಂತ ರಾಜ್ಯವನ್ನ ಇವತ್ತು ಯಾವ ರೀತಿ ಹೈವೇ ರೈಲ್ವೆಗಳನ್ನ ಯಾವ ರೀತಿ ಡೆವಲಪ್ ಮಾಡಿದ್ದಾರೆ ಹೋಗಿ ನೋಡಿ. ಇಡೀ ದೇಶದಲ್ಲಿ ಫೋರ್ ಎಕ್ಸ್ಪ್ರೆಸ್ ವೇಗಳನ್ನು ಮಾಡಿದಾರೆ ಅಲ್ಲಿ. ಇನ್ನ ಮಾಮೂಲಿ ರಸ್ತೆಗಳ ರಾಷ್ಟ್ರೀಯ ಹೆದ್ದಾರಿಗಳನ್ನು ಲೆಕ್ಕ ಇಲ್ಲ, ಅಷ್ಟೊಂದು ಮಾಡಿದ್ದಾರೆ.
ಅಮೇಕಂಗ್ ಕೂತ್ಗಳಲ್ಲಿ.
ಇವತ್ತು ಹೋಗಿ ನೀವು ಇವತ್ತು ಕುಂಭಮೇಳಕ್ಕೆ ಹೋಗ್ಬೇಕು ಅಂತಂದ್ರೆ ನೀವು ಅಯೋಧ್ಯೆಗೆ ಹೋಗಿ, ಅದಾದ ನಂತರ ಪ್ರಯಾಗ್ರಾಜಿಗೆ ಹೋಗಿ, ಅನಂತರ ಕಾಶಿಗೆ ಹೋಗಿ, ಇಲ್ಲ ಕಾಶಿಗೆ ಹೋಗಿ ಪ್ರಯಾಗ್ರಾಜಿಗೆ ಹೋಗಿ ಅಯೋಧ್ಯೆಗೆ ಹೋಗಿ, ಎಲ್ಲ ಎಕ್ಸ್ಪ್ರೆಸ್ ವೇಗಳಲ್ಲಿ ಹೋಗ್ತೀರಿ ನೀವು. ಎಂತ ರಸ್ತೆಗಳನ್ನ ಮಾಡಿದ್ದಾರೆ ಇವತ್ತು. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತಾರು ಕೋಟಿ ಜನಸಂಖ್ಯೆ ಇದೆ. ಇಪ್ಪತ್ತಾರು ಕೋಟಿ ಜನಸಂಖ್ಯೆಗೆ ಕೇವಲ ಆರೇಳು ವರ್ಷದಲ್ಲಿ ಎಂತ ನಾಯಕತ್ವವನ್ನು ಕೊಟ್ಟಿದ್ದಾರೆ. ಪುಂಡ್ರಿದ್ದಂತಹ ಅಲ್ಲಿರುವ ಸಂಜೆ ಆರು ಗಂಟೆ ಏಳು ಗಂಟೆ ಆದ ನಂತರ ರಸ್ತೆನಲ್ಲಿ ಮಹಿಳೆಯರು ಓಡಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ,
ಹುಡುಗ ಕುಡಿದ್ರೆ ರಾಂಗು ಅಂತ ಹೇಳ್ದೆ ತಾನೆ, ಬೇಡ ಅಂದ್ರೂ ಕುಡ್ಸಿದೀರ. ನಮ್ಮ ಹುಡುಗ ತಡ್ಕೋಬೇಕು.
ಟ್ಯಾಕ್ಸಿಗಳು ಹೋಗ್ತಾ ಇರಲಿಲ್ಲ. ಇವತ್ತು ಇವತ್ತು ರಾಜಾರೋಷವಾಗಿ ರಾತ್ರಿ ಎರಡು ಗಂಟೆಗಳು ಕೂಡ ಇವತ್ತು ಲೇಡೀಸ್ ಡ್ರೈವ್ ಮಾಡ್ಬೋದು ಅಂತ ಒಂದು ಪರಿಸ್ಥಿತಿಯನ್ನು ಇವತ್ತು ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಸೃಷ್ಟಿಯನ್ನು ಮಾಡಿದ್ದಾರೆ. ಅದಕ್ಕೆ ಎದೆಗಾರಿಕೆ ಬೇಕು, ಛಾತಿ ಬೇಕು, ದಾಡಸಿತನ ಬೇಕು. ಅದು ಈ ಕಾಂಗ್ರೆಸ್ನವ್ರ ಹತ್ರ ಎಲ್ಲಿರಕ್ ಸಾಧ್ಯ?